ನಟಿ ಶ್ರುತಿಯವರ ಮಗಳ ಗೋಳು ಕೇಳಿ ನಿಜವೂ ಕೂಡ ರಂಗಣ್ಣವರು ಕೂಡ ಒಂದು ಕ್ಷಣ ಈಗ ಕಣ್ಣೀರು ಹಾಕಿದ್ದಾರೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಅಷ್ಟೊಂದು ಭಾವನಾತ್ಮಕವಾದ ಪೋಸ್ಟನ್ನು ಇಲ್ಲಿ ಶ್ರುತಿಯವರ ಮಗಳು ಗೌರಿ ಅವರು ಹಾಕಿದ್ದಾರೆ. ಹಾಗಾದರೆ ಅವ್ರು ಹಾಕಿರೋಂಥ ಪೋಸ್ಟ್ ಏನಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಇದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಸ್ ಮಹೇಂದ್ರ ಮತ್ತು ನಟಿ ಶ್ರುತಿ ಅವರು ಈ ಹಿಂದೆ ಮದುವೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮದುವೆಯಾದರು. ನಂತರ ಎರಡು ಸಾವಿರದ ಹತ್ತರಲ್ಲಿ ಇವರಿಬ್ಬರು ಕೂಡ ವಿಚ್ಛೇದನ ಪಡೆದು ದೂರ ಆಗ್ತಾರೆ. ನಂತರ ಸಿಂಗಲ್ ಪೇರೆಂಟ್ ಆಗಿ ಶ್ರುತಿಯವರು ತಮ್ಮ ಮಗಳಿಗೆ ಸಾಕೊಂಡು ಬಂದರು. ಎಸ್ ಮಹೇಂದ್ರ ಅವರು ಎರಡನೇ ಮದುವೆಯನ್ನು ಆಗ್ತಾರೆ. ಆದರೆ ಮಗಳಿಗೆ ಆಗಾಗ ಭೇಟಿ ಆಗ್ತದೆ. ಇತ್ತೀಚೆಗೆ ಅದು ಕೂಡ ಆಗಿಲ್ಲ ಅಂತ ಹೇಳಲಾಗುತ್ತೆ. ಅದರಿಂದ ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ದಾರೆ. ನನ್ನ ತಂದೆಯಿಂದ ತಂದೆ ಸಿಗಲು ಸಾಧ್ಯವಿಲ್ಲ, ದೇವರಂತ ನನ್ನ ತಂದೆ ಅಂತ ಕೂಡ ಹೇಳಿದ್ದಾರೆ. ತುಂಬಾ ಮುಗ್ಧ ಸ್ವಭಾವದವರು, ಹಾಗೆ ಸಾಧು ಸ್ವಭಾವ ಅಂತಂದರೆ ಅದು ನನ್ನ ತಂದೆ ಅಂತಲೂ ಕೂಡ ಗೌರಿಯವರು ಹೇಳ್ಕೊಂಡಿದ್ದಾರೆ. ತಮ್ಮ ಭಾವನಾತ್ಮಕ ಪೋಸ್ಟನ್ನು ಹೇಳ್ಕೊಂಡಿದ್ದಾರೆ. ತಂದೆ ತಾಯಿ ಕೆಲವೊಂದು ಸರಿ ಜಗಳಾಡ್ಕೊಂಡು ತಪ್ಪು ಮಾಡಿದಾಗ ಅದನ್ನು ಕಷ್ಟ ಅನುಭವಿಸೋದು ಮಕ್ಕಳುಗಳೇ ಮಾತ್ರ. ಅದರಲ್ಲಿ ನಾನು ಕೂಡ ಇದೇ ಥರ ಆಗಿದ್ದೀನಿ. ದಯವಿಟ್ಟು ಯಾರೂ ಕೂಡ ಪೇರೆಂಟ್ಸ್ಗಳು ಜಗಳಾಡೋ ಮುಂಚೆ ತಮ್ಮ ಮಕ್ಕಳನ್ನು ಒಂದು ಸರಿ ಮುಖ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ.